ನಮಸ್ಕಾರ, ನನ್ನ ಹೆಸರು ಗಿರೀಶ್ ಅಂತೇಳಿ. ನಾನು ಚಿತ್ರದುರ್ಗದಲ್ಲಿ ಜನಪದ ಕಲಾವಿದನಾಗಿದ್ದೀನಿ. ನಾನು ಮ್ಯಾಕ್ಸಿಮಮ್ ಅಂದರೆ ಒಂದು 10 ವರ್ಷ ಹುಡುಗ, 10 ವರ್ಷ ಹುಡುಗನಿದ್ದಾಗಿಂದಲೂ ಚಿತ್ರದುರ್ಗದಲ್ಲಿ ಮರಗೋಲು ಕಲಾವಿದನಾಗಿ ರಾಜ್ಯಾದ್ಯಂತ ಪ್ರದರ್ಶನ ಮಾಡಿದ್ದೀನಿ. ಮೈಸೂರು ದಸರಾ ಇರ್ಬೋದು, ಹಂಪೆ ಉತ್ಸವ ಇರ್ಬೋದು, ಮತ್ತು ಅಮರ್ಕಂಟಕ್ ಹೋಗಿದ್ವಿ, ಮಧ್ಯಪ್ರದೇಶ ಅಮರ್ಕಂಟಕ್ ಹೋಗಿದ್ವಿ. ದಸರಾ ಮೈಸೂರು ಉತ್ಸವದಲ್ಲಿ ಪ್ರತಿ ವರ್ಷನೂ ನಾವು ಹೋಗ್ತಾ ಇದ್ದೀವಿ. ಶಿವಮೊಗ್ಗ ಉತ್ಸವದಲ್ಲಿ ಹೋಗಿದ್ದೀವಿ, ಸಹ್ಯಾದ್ರಿ ಉತ್ಸವ, ತುಮಕೂರು ಉತ್ಸವದಲ್ಲಿ ಹೋಗಿದ್ದೀವಿ, ಮತ್ತು ಬೆಳಗಾಂ ಕನ್ನಡ ರಾಜ್ಯೋತ್ಸವ ಉತ್ಸವದಲ್ಲಿ ಹೋಗಿದ್ದೀವಿ. ತುಂಬ ರಾಜ್ಯೋತ್ಸವಗಳಲ್ಲಿ ಪಾಲ್ಗೊಂಡಿದ್ದೀವಿ. ಹಾಗೂ ನಾವು ಮರಗೋಲ್ ಕಲೆ ಭಾರಿ, ಅದು ಚಿತ್ರದುರ್ಗದಲ್ಲಿ, ಗಂಡು ಬೆಟ್ಟದ ಚಿತ್ರದುರ್ಗದಲ್ಲಿ ಭಾರಿ ಕಷ್ಟದ ಕಲೆ ಅದು. ಆ ಕಲೆಯಲ್ಲಿ ನಾವು 30ರಿಂದ 40 ಜನ ಎಲ್ಲ ಕಡೆ ಮೊದಲಿಂದಲೂ ಪ್ರದರ್ಶನ ಮಾಡಿದ್ದೀವಿ. ಈಗ ಬರ್ತಾ ಬರ್ತಾ ಏನಾಗ್ತಿದೆ ಅಂದ್ರೆ, ಆ ಕಲೆ ಒಂದೆರಡು ಮೂರು ಕಡೆ ನಾವು ಹೋದಾಗ ನಮ್ಮ ಕಲಾವಿದರ ಕೆಳಗೆ ಬಿದ್ದು ಒಬ್ರಿಗೆ ಕಾಲು ಮುರಿದೋಯ್ತು, ಒಬ್ಬರಿಗೆ ಕೈ ಮುರಿದೋಯ್ತು. ಆದ ಕಾರಣ ಕೆಲವು ತಂದೆ ತಾಯಿಗಳು ಈ ಕಲೆ ಈ ಥರ ಇದೆ, ಬೇಡ ಹೋಗ್ಬೇಡ ಅಂತೇಳಿ ನಿಲ್ಸಿದ್ರು. ಆದರೂ ಕೂಡ ಈ ಕಲೆನ ಉಳಿಸ್ಬೇಕು ಅಂತೇಳಿ ನಾನು ಚಿತ್ರದುರ್ಗದ ಜಿಲ್ಲಾ ಜನಪದ ಕಲಾ ರಾಜಣ್ಣನವರು, ನಾನು ಜೈ ಹನುಮಾನ್ ಸಂಸ್ಥೆ ಅಧ್ಯಕ್ಷರು. ನಾನು ಆ ಕಲೆನ ಉಳಿಸ್ಬೇಕು ಅಂತೇಳಿ ಇವತ್ತಿಗೂ ಕೂಡ ಕೆಲವು ಕಲಾವಿದರು, ಹೊಸದಾಗಿ ಬರುವಂಥ ಕಲಾವಿದರಿಗೆ ತರಬೇತಿ ಕೊಟ್ಟು ಈಗಲೂ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ಮಾಡ್ತಾ ಇದ್ದೀವಿ. ಆಮೇಲೆ ಸಾಮಾಜಿಕವಾಗಿ ಹೊರಗಡೆ ರಾಜ್ಯೋತ್ಸವ, ಈ ಗಣಪತಿ ಉತ್ಸವ ಇರ್ಬೋದು, ಆಮೇಲೆ ದೇವತಾ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಳ್ತೀವಿ. ಆದರೆ ನಮಗೆ ರಾಜ್ಯೋತ್ಸವ ಫಂಕ್ಷನಲ್ಲಿ ಗೌರ್ಮೆಂಟ್ ಫಂಕ್ಷನ್ಗಳು ಭಾಳ ಸಿಗ್ತಾ ಇದ್ವು ಮುಂಚೆ, ಈಗೀಗ ತುಂಬ ಕಮ್ಮಿ ಆಗಿದೆ. ನಾವು ಅಥಣಿಯಲ್ಲಿ ಪಾಲ್ಗೊಂಡಾಗ ನಮಗೆ ನಮ್ಮ ಹುಡುಗನಿಗೆ ಎರಡು ಕೈಗಳು ಡ್ಯಾಮೇಜ್ ಆದ ಬಿದ್ದು, ಕನ್ನಡ ಸಂಸ್ಕೃತಿ ಇಲಾಖೆಯಿಂದನೇ ನಮಗೆ ಇನ್ವೈಟ್ ಮಾಡಿದ್ರು. ಆದ್ರೆ ಆ ಸಂಸ್ಥೆ ಗೌರ್ಮೆಂಟ್ ಫಂಕ್ಷನಲ್ಲೂ ಕೂಡ ಕೈ ಮುರಿದೋದಾಗ ನಮಗೆ ಯಾವುದೇ ಥರದ್ದು ನಮಗೆ ಹೆಲ್ಪ್ ಆಗಲಿಲ್ಲ. ಕೆಲವೊಂದು ವಿಷಯದಲ್ಲಿ ನಮಗೆ ಭಾಳ ತುಂಬ ಬೇಸರ ಆಯಿತು. ಆದ ಕಾರಣ ಕೆಲವು ಈ ಕಲೆನ ನಿಲ್ಲಿಸಲೇಬೇಕು ಅಂತೇಳಿ ಭಾಳ ಜನ ನಮಗೆ, ನಮ್ಮ ರಿಲೇಷನ್ ಆಗಿರ್ಬೋದು, ನಮ್ಮ ಅಣ್ಣ ತಮ್ಮಗಳಾಗಿರ್ಬೋದು, ಎಲ್ಲ ಹೇಳಿದ್ರು. ಆದ್ರೂ ಕೂಡ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ತುಂಬಾ ಜನ ಇಷ್ಟಪಟ್ಟು ನಮಗೆ ಹೇಳ್ಕೊಡ್ರಿ, ನಾವು ಮಾಡ್ತೀವಿ, ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕಲೆನ ಉಳಿಸ್ಬೇಕಂತೇಳಿ ಮತ್ತೆ ಪ್ರಯತ್ನ ಮಾಡ್ತಾ ಇದೀವಿ.
ಈಗ ಎಷ್ಟು ವರ್ಷದಿಂದ ಮಾಡ್ತಿದ್ರಿ? 40 ವರ್ಷ.
40 ವರ್ಷದಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈಗಲೂ ಕೂಡ ನನ್ನ ಹತ್ರ ತುಂಬಾ ಕಲಾವಿದರು ಇದ್ದಾರೆ. ತರಬೇತಿ ಕೊಡ್ತಾ ಇದ್ದೀನಿ ಅವರಿಗೆ. ಈಗ ಮತ್ತೆ ಹೊಸದಾಗಿ ಎಲ್ಲ ಹುಡುಗರಿಗೆ ಮಕ್ಕಳಿಗೆ ಮಾಡ್ತಾ ಇದ್ದೀನಿ.
ನಿಮ್ಗೆ ತೃಪ್ತಿ ಇದೆಯಾ ಈ ಕಲೆನ ಬೆಳೆಸ್ತಾ ಇರೋದು?
ನನಗೆ ಕಲೆ ಅಂದ್ರೆ ತುಂಬಾ ಇಷ್ಟ. ಈ ಕಲೆನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ನನಗೆ ಆಸಕ್ತಿ ಇದೆ. ಮುಂದೆನೂ ಕೂಡ ನಾನು ಇರೋವರೆಗೂ ಅದನ್ನ ಮಾಡ್ಕೊಂಡು ಹೋಗ್ಬೇಕಂತಲೂ ನನಗೆ ತುಂಬಾ ಖುಷಿ ಇದೆ.
ಆರ್ಥಿಕವಾಗಿ ಏನಾದ್ರು ಸಹಾಯ ಆಗುತ್ತೆ ಈ ಕಲೆಯಿಂದ ನಿಮ್ಗೆ?
ಆರ್ಥಿಕವಾಗಿ ಅಂದ್ರೆ ನಮ್ಗೆ ಒಂದ್ ಫಂಕ್ಷನ್ ಸಿಕ್ಕರೆ 2 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ ಯಾವ್ದಾನ ಒಂದು ಉತ್ಸವದಲ್ಲಿ ಸಿಗುತ್ತೆ. ಮತ್ತೆ ಯಾವ್ದು ಫಂಕ್ಷನ್ ನಮ್ಗೆ ಯಾವ್ದು ಇರೋದಿಲ್ಲ. ಈ ಫಂಕ್ಷನ್ ಕಂಟಿನ್ಯೂಸ್ ಇದ್ರೆ ನಮ್ಮ ಕಲಾವಿದರು ಜಾಸ್ತಿ ಆಗ್ತಾರೆ ಹೊರತು ಕಮ್ಮಿ ಆಗಲ್ಲ.
ಈ ಚಿತ್ರದುರ್ಗದಲ್ಲಿ ಅಂದಾಜು ಎಷ್ಟು ಜನ ಕಲಾವಿದರಿದ್ದಾರೆ ಮರಗಾಲರು?
ಚಿತ್ರದುರ್ಗದಲ್ಲಿ ಮಿನಿಮಮ್ ಅಂದ್ರೆ 50ರಿಂದ 60 ಜನ ಇದ್ದಾರೆ ಸರ್.
ಈಗಲೂ ಅವರು ಭಾಗವಹಿಸ್ತಾ ಇದ್ದಾರೆ?
ಹಾ, ಭಾಗವಹಿಸ್ತಾರೆ. ನಾನು ಕರೆದ್ರೆ ಬರ್ತಾರೆ ಸರ್, ಭಾಗವಹಿಸ್ತಾರೆ.
ಹೊರ ರಾಜ್ಯ ಎಲ್ಲಾದ್ರೂ ಹೋಗಿದ್ದೀರಾ?
ಹಾ, ಹೊರ ರಾಜ್ಯ ಹೋಗಿದ್ದೀವಿ ಸರ್.
ಎಲ್ಲೆಲ್ಲಿ ಹೋಗಿದ್ದೀರಾ?
ಅಮರ್ಕಂಟಕ್ ಹೋಗಿದ್ದೀವಿ ಸರ್. ಅಮರ್ಕಂಟಕ್ ಹೋಗಿದ್ದೀವಿ. ಆಮೇಲೆ ಸಿಮ್ಲಾ, ಡಾರ್ಜಿಲಿಂಗ್ ಹೋಗಿದ್ದೀವಿ. ಆಮೇಲೆ ಅಥಣಿ ಹೋಗಿದ್ದೀವಿ, ಪೂನಾ ಹೋಗಿದ್ದೀವಿ. ಎಲ್ಲ ಕಡೆ ಮಾಡಿದ್ವಿ, ಪ್ರದರ್ಶನ ಮಾಡಿದ್ವಿ.
ಸರ್ಕಾರದಿಂದ ಏನಾದ್ರು ಆರ್ಥಿಕ ಸಹಾಯ ಆಗ್ತಿದ್ಯಾ ಈ ಕಲೆಗೆ?
ಈ ಕಲೆಗೆ ಏನು ಅಂದ್ರೆ ಅವರು ಒಂದು ನಮಗೆ ಫಂಕ್ಷನ್ ಇದೆ, ಅದಕ್ಕೆ ಅಟೆಂಡ್ ಆಗ್ರಿ ಅಂತ ಹೇಳ್ತಾರೆ. ಆ ಫಂಕ್ಷನ್ ಮುಗಿದ್ಮೇಲೆ ನಮಗೆ 20,000 ರೂಪಾಯಿ ಅಮೌಂಟ್ ಕೊಡ್ತಾರೆ. ವೆಚ್ಚ ಎಲ್ಲ ಅದರಲ್ಲೇ ಇರುತ್ತೆ. ವೆಚ್ಚ ಮೀನ್ಸ್ ನಮ್ಗೆ ಗಾಡಿ ಚಾರ್ಜ್ ಸಿಕ್ಕಾಪಟ್ಟೆ ಇರುತ್ತೆ. ಇಲ್ಲಿಂದ ಬೆಂಗಳೂರು ಹೋಗ್ಬೇಕಂದ್ರೆ 8-10 ಸಾವಿರ ರೂಪಾಯಿ ಕೇಳ್ತಾರೆ. ಮತ್ತೆ ಈ ಕಲಾವಿದರು ನಾವು 10ರಿಂದ 15 ಜನ ಹೋಗಿರ್ತೀವಿ. ನಮಗೆ 20,000 ರೂಪಾಯಿ ಅಂದ್ರೆ ನಮ್ಗೆ ಬಹಳ ಕಮ್ಮಿ ಆಗ್ತಿದೆ ಸರ್.
ಊಟ ತಿಂಡಿ ಎಲ್ಲ ಅಲ್ಲಿ.
ಎಲ್ಲ ಅದ್ರಲ್ಲೇ, ಅಲ್ಲೇ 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 ಇರುತ್ತೆ, ಅದ್ರಲ್ಲೇ ಇರುತ್ತೆ.
ಆದ್ರೂ ನೀವು ಇದನ್ನ ಬಿಡದಂಗೆ ಮುಂದುವರ್ಸ್ಕೊಂಡು ಹೋಗಿ.
ಬಿಡದಂಗೆ ಮುಂದುವರ್ಸ್ಕೊಂಡು ಹೋಗ್ತಿದೀವಿ. ಆದ್ರೂ ಈ ಮರಗೋಲ್ ಕಲೆನ ನೂಲು ಹುಣ್ಣಿಮೆಯಲ್ಲಿ ಗರಡಿ ಮನೆಯಲ್ಲಿ ನಾವು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ನೂಲು ಹುಣ್ಣಿಮೆ ಬಂತು ಅಂದ್ರೆ ನಮಗೊಂದು ಹಬ್ಬದ ಆಚರಣೆ. ನಾವೆಲ್ಲ ಗರಡಿ ಮನೆಯಲ್ಲಿ ಸಾಧನೆ ಮಾಡಿ ಈ ಮರಗೋಲ್ ಕಲೆನ ಉಳಿಸ್ಕೊಂಡು ಹೋಗ್ಬೇಕು ಅಂತೇಳಿ ಬಹಳ ಪ್ರಯತ್ನ ಮಾಡಿದ್ವಿ. ಈಗ ನೂಲು ಹುಣ್ಣಿಮೆ ಮಾಡ್ಬೇಕಂತಂದ್ರೆ ನೂಲು ಹುಣ್ಣಿಮೆ ಅಂದ್ರೆ ಏನು ಅಂತ ಕೇಳೋಂತ ಪರಿಸ್ಥಿತಿ ಬಂದು ಹೋಗ್ಬಿಟ್ಟಿದೆ ಈಗ. ಆದ ಕಾರಣ ನಾವು ಈಗ ನಾವು ಗೊತ್ತಿರೋರು, ನಾವು ತಿಳುವಳಿಕೆ ಇರೋರು, ನಾವೇ ಇದನ್ನ ಮುಂದೆ ಬರ ಅಂತ ಮಕ್ಕಳಿಗೆ, ಪೀಳಿಗೆ ಇದನ್ನ ತೋರ್ಸ್ಕೊಡ್ಬೇಕು, ಇದನ್ನ ಮುಂದುವರ್ಸ್ಕೊಂಡು ಹೋಗ್ರಿ ಅಂತೇಳಿ ಮತ್ತೆ ಚಾಲು ಮಾಡ್ಬೇಕಂತ ಇದೀವಿ ಸರ್.
ಈಗಿನ ಯುವಕರು ಇದರಲ್ಲಿ ಏನಾದ್ರು ಇಂಟ್ರೆಸ್ಟ್ ತೋರಿಸ್ತಿದಾರ ಅಂತ ಕಲಿಯಕ್ಕೆ?
ಸರ್, ಏನಾಗಿದೆ ಅಂದ್ರೆ ಕಲ್ತಿರೋ ಅಂತ ವ್ಯಕ್ತಿ ಕೂಡ ಹೊಸದಾಗಿ ಬರೋನಿಗೆ ಭಯ ಆಗುತ್ತೆ ಸರ್. ಯಾಕಂದ್ರೆ ಒಬ್ಬನಿಗೆ ಕೈ ಮುರಿತು, ಒಬ್ಬನಿಗೆ ಕಾಲ್ ಮುರಿತು ಬಿದ್ದ ಮೇಲೆ. ಆದ ಕಾರಣ ಸ್ವಲ್ಪ ಭಯ ಇದೆ ಸರ್ ಇದರಲ್ಲಿ. ಆದ್ರೆ ಇದನ್ನ ಉಳಿಸ್ಕೊಂಡು ಹೋಗ್ಬೇಕು. ಇದು ಬಾರಿ, ಇದು ಗಂಡು ಮೆಟ್ಟಿನ ನಾಡಲ್ಲಿ ಚಿತ್ರದುರ್ಗದಲ್ಲಿ ಈ ಕಲೆ ಬಾರಿ, ಈ ಕಲೆ ಎಲ್ಲೂ ಕಮ್ಮಿ. ಈ ಹೊರಗಡೆ ಅಂದ್ರೆ ಈಗ ಕೆಲವು ಗುಡ್ಡಗಾಡು ಆಫ್ರಿಕಾದಲ್ಲಿ ಕೂಡ ಈ ಕಲೆನ ಪ್ರದರ್ಶನ ಮಾಡ್ತಿದ್ದಾರೆ, ಕಲ್ತಿದ್ದಾರೆ. ಆದ್ರೆ ನಾವು ತುಂಬಾ ವರ್ಷದಿಂದ ಈ ಕಲೆನ ಉಳಿಸ್ಕೊಂಡ್ ಬಂದಿದ್ದೀವಿ ಚಿತ್ರದುರ್ಗದಲ್ಲಿ.
ಈಗ ಈ ಕಲೆಯಿಂದಾನೇ ಜೀವನ ಸಾಗಿಸುವಂತ ಪರಿಸ್ಥಿತಿ ಇದೆಯಾ ನಿಮ್ಗೆ?
ಹಿಂದೆ ಇತ್ತು ಸರ್, ಹಿಂದೆ ಮಾಡ್ತಿದ್ವಿ. ಅದಕ್ಕೋಸ್ಕರನೇ ಮೀಸಲಾಗಿದ್ವಿ ನಾವೆಲ್ಲ ತುಂಬಾ ಜನ. ಈಗ ಎಲ್ಲ ಇಂಥ ಘಟನೆಗಳು ನಡೆದ್ಮೇಲೆ ಅವರವರ ಒಂದೊಂದು ಜೀವನ ಶೈಲಿಯಲ್ಲಿ ಬದುಕ್ತಿದ್ದಾರೆ ಸರ್.
ಅಂದಾಜು ತುಂಬಾ ಎತ್ತರ ಅಂದ್ರೆ ಎಷ್ಟು ಹೈಟ್ ಆದ್ರೂ ನೀವು ಇದನ್ನ ಹಾಕ್ತೀರಿ?
ಸರ್, ನಾನು ಒಂದಡಿಯಿಂದ ಹಿಡಿದು 2 ಅಡಿಯಿಂದ ಹಿಡಿದು 12 ಅಡಿವರೆಗೂ ಕಟ್ಟಿದ್ದೀನಿ ಸರ್ ಮೈಸೂರು ದಸರಾದಲ್ಲಿ.
12 ಅಡಿ.
ಹಾ, ಮೈಸೂರು ದಸರಾ ಇರ್ಬೋದು, ಹಂಪೆ ಉತ್ಸವ ಇರ್ಬೋದು. ಇವತ್ತು ಬಂದಿದೆ ಸರ್. ಇವತ್ತಿನ ವಿಜಯ ಕರ್ನಾಟಕ ಪೇಪರಲ್ಲಿ ನಂದು ರವಿ
ಉಗ್ರಾಣ.
ಉರ್ಗಮ್ ಅಂತೇಳಿ ಅವರು ರಿಪೋರ್ಟ್ ಇದ್ದಾರೆ, ವಿಜಯ ಕರ್ನಾಟಕ ರಿಪೋರ್ಟ್ ಇದ್ದಾರೆ. ನನ್ನ ಸ್ನೇಹಿತರು ಕೂಡ ಅವರು. ಅವರಿಗೆ ನಾನು ಚಿರಋಣಿಯಾಗಿರ್ತೀನಿ. ನನ್ನ ಬಗ್ಗೆ, ನನ್ನ ಕಲೆ ಬಗ್ಗೆ ಪ್ರದರ್ಶನ ಮಾಡಿದ್ದಾರೆ ಪೇಪರಲ್ಲಿ. ತುಂಬಾ ನನಗೆ ಖುಷಿ ಇದೆ. ನಮ್ಮ ಕಲೆ ಬಗ್ಗೆ ಅವರು ಪ್ರದರ್ಶನ ಮಾಡಿ ನಾಲ್ಕು ಜನಕ್ಕೆ ತಿಳುವಳಿಕೆ, ಸರ್ಕಾರಕ್ಕೆ ತಿಳುವಳಿಕೆ ಬರಂಗ್ ಮಾಡಿದ್ದಾರೆ. ನನಗೆ ತುಂಬಾ ಖುಷಿ ಇದೆ ಸರ್.
ನೀವು ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೊಂತೀರಿ?
ಸರ್ಕಾರಕ್ಕೆ ನಾನು ಏನ್ ಮನವಿ ಮಾಡ್ತೀನಿ ಅಂದ್ರೆ ಸರ್, ಈ ಕಲೆ ಉಳಿಬೇಕಂದ್ರೆ ಈ ಕಲೆಗೆ ಅವರು ಕಿಮ್ಮತ್ತು ಅಂದ್ರೆ ಅವ್ರಿಗೆ ಈ ಕಲೆಗೆ ಸಹಾಯ ಮಾಡಬೇಕು, ಸಪೋರ್ಟ್ ಮಾಡ್ಬೇಕು ಸರ್. ಆದ ಕಾರಣ ನಾನು ಅವರಲ್ಲಿ ಬೇಡ್ಕೊಂತೀನಿ.
ಇದರಿಂದ ಮಾಸಾಸನ ಏನಾದ್ರು ಬರುತ್ತಾ ನಿಮ್ಮ ಕಲಾವಿದರಿಗೆ?
ಇದುವರೆಗೂ ಇಲ್ಲ ಸರ್.
ಏನು ಕೊಟ್ಟಿಲ್ಲ?
ಇಲ್ಲ ಸರ್, ಇಲ್ಲ.
ಓಕೆ. ಆದಷ್ಟು ನಿಮ್ಗೆ ಸರ್ಕಾರ ನಿಮ್ಗೆ ಇದಕ್ಕೆ
ಸರ್ಕಾರ ಈ ಕಲೆನ ಉಳಿಸ್ಬೇಕು ಅಂತಂದ್ರೆ ನಮ್ಮಂತರಿಗೆ ಈಗ ನಾನು ಮುಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀನಿ. ಈ ಕಲೆನ ನಮ್ಗೆ ಈಗ ಮರ್ಗೋಲ್ ಕಟ್ಟೋದಿರ್ಬೋದು. ಮರ್ಗೋಲ್ ಕಟ್ಟೋದಿದೆಯಲ್ಲ ಸರ್, ಅದು ತುಂಬಾ ಕಷ್ಟ ಇದೆ. ಮರ್ಗೋಲ್ ಕಟ್ಟೋದಂದ್ರೆ ಕರೆಕ್ಟಾಗಿ ಕಟ್ಟಿದ್ರೆ ಪರವಾಗಿಲ್ಲ. ಅದೇನಾದ್ರೂ ರೋಡಲ್ಲಿ ಹೋಗ್ಬೇಕಾದ್ರೆ ಮ್ಯಾಕ್ಸಿಮಮ್ ಈಲ್ಡ್ ಚಪ್ಪಲಿ ಹಾಕೊಂಡು ನಡೆಯೋದೇ ತುಂಬಾ ಕಷ್ಟ ಇದೆ ಸರ್. ಅಂಥದ್ರಲ್ಲಿ ಒಂದಡಿ ಮರ್ಗೋಲು, ಎರಡಡಿ ಮರ್ಗೋಲು, 3 ಅಡಿ, 4 ಅಡಿ, 5 ಅಡಿ, 6 ಅಡಿ, 7 ಅಡಿ, 8 ಅಡಿ, 12 ಅಡಿವರೆಗೂ ಕಟ್ ನಡಿಬೇಕಂದ್ರೆ ತುಂಬಾ ಕಷ್ಟ ಇದೆ ಸರ್. ಆ ಮರ್ಗೋಲ್ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಫಸ್ಟ್ 1 ಅಡಿ 2 ಅಡಿ ಕಟ್ಟಿ ಪ್ರಾಕ್ಟೀಸ್ ಮಾಡ್ಬೇಕು ಸರ್. ಅದ್ರಲ್ಲಿ ಆದ್ಮೇಲೆ ಬರ್ತಾ ಬರ್ತಾ ಮೇಲೆ ಹೋಗ್ಬೋದು ಸರ್, ಅಡಿ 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 ಲೆಕ್ಕ ಮೇಲೆ.
ಸಾಹಸನ ಇದು.
ಹಾ, ಸಾಹಸ ಸಾಹಸ ಸರ್, ಸಾಹಸ. ಗಂಡು ಗಂಡು ಧೈರ್ಯ ಇರ್ಬೇಕು ಸರ್ ಇದ್ರಲ್ಲಿ. ಈಜ್ಲಿಕ್ಕೆ ಹೆಂಗೆ ಧೈರ್ಯ ಇರ್ಬೇಕು, ಈ ಕಲೆ ಮರಗೋಲು ಕಲೆಗೆ ಅದೇ ತರನೇ ಧೈರ್ಯ ಇದ್ರೆ ಮಾತ್ರ ಸಾಧ್ಯ ಸರ್. ಧೈರ್ಯ ಇದ್ರೆ ಈ ಕಲೆನ ವಶಪಡಿಸ್ಕೋಬೋದು. ಧೈರ್ಯ ಇಲ್ಲ ಅಂದ್ರೆ ವಶಪಡಿಸ್ಕೊಳಕ್ಕಾಗಲ್ಲ.
ಖಂಡಿತ ಇವತ್ತು ನಿಮ್ ಜೊತೆ ಮಾತಾಡಿ ತುಂಬಾ ಸಂತೋಷ ಆಯ್ತು.
Thank you, thank you sir. ನಮಸ್ಕಾರ.
ನಮಸ್ತೆ.